ರಾಜ್ಯಪಾಲರು ಕೊಟ್ಟಿರುವಂತಹ ಆದೇಶ ಸರಿಯಾಗಿದೆ, ಮಾನ್ಯ ನ್ಯಾಯಾಲಯ ಈ ಆದೇಶವನ್ನ ಎತ್ತಿ ಹಿಡಿಬೇಕು ಅಂತ ನಾವಡಿಗೆ ಅವರು ಅಲ್ಲಿ ವಾದ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಎಸ್ ಆರ್ ಬೊಮ್ಮಾಯಿ ಪ್ರಕರಣವನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅನರ್ಹತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ, ಅಂದ್ರೆ ಎಸ್ ಆರ್ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ಏನೆಲ್ಲ ಆಗಿತ್ತು, ಇಡೀ ದೇಶದಲ್ಲಿ ಇಂತಹ ಪ್ರಕರಣಗಳು ಬಂದಾಗ ಚರ್ಚೆ ಆಗುವಂತಹ ಏಕೈಕ ತೀರ್ಪಿನ ವಿಷಯ ಅಂತಂದ್ರೆ ಅದು ಎಸ್ ಆರ್ ಬೊಮ್ಮಾಯಿ ಪ್ರಕರಣ. ಎಸ್ ಆರ್ ಬೊಮ್ಮಾಯಿ ಅವರ ಪ್ರಕರಣವನ್ನ ಮತ್ತೆ ಇಲ್ಲಿ ನಾವಡಿಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ಎಸ್ ಆರ್ ಬೊಮ್ಮಾಯಿ ಅವರ ಪ್ರಕರಣದಲ್ಲಿ ಏನಾಗಿತ್ತು, ಆಗ ತೀರ್ಪು ಯಾವ ರೀತಿ ಬಂದಿತ್ತು, ಅದು ಇವತ್ತಿಗೂ ಕೂಡ ಎಲ್ಲರಿಗೂ ಪಾಠ ಆಗಿರೋದು. ಸೊ ಮತ್ತೆ ಮತ್ತೆ ಆ ಎಸ್ ಆರ್ ಬೊಮ್ಮಾಯಿ ಅವರ ಪ್ರಕರಣವನ್ನ ಇಲ್ಲಿಯೂ ಕೂಡ ಉಲ್ಲೇಖ ಮಾಡುವಂತಹ ಕೆಲಸ ಆಗ್ತಾ ಇದೆ. ಸೊ ಮುಖ್ಯವಾಗಿ ನಾವಡಿಗೆ ಅವರು ಈ ಹಿಂದೆ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಹಲವು ತೀರ್ಪುಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ಈ ಒಂದು ತನಿಖೆ ನಡೆಯೋದಕ್ಕೆ ಅರ್ಹ ಇದೆ, ಹೀಗಾಗಿ ರಾಜ್ಯಪಾಲರು ಕೊಟ್ಟಂತ ಆದೇಶ ಸರಿಯಾಗೇ ಇದೆ ಅಂತ ಅವ್ರು ಹೇಳ್ತಾ ಇರೋದು ಒಂದ್ ಕಡೆ. ಆದ್ರೆ ಮತ್ತೊಂದ್ ಕಡೆ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ ಇದೇ ಕಾನೂನು ಬಾಹಿರ ಅಂತ. ಇಲ್ಲಿ ಮಾನ್ಯ ಪೀಠ ಯಾವ ರೀತಿಯ ಆದೇಶವನ್ನ ನೀಡುತ್ತೆ ಅನ್ನೋದು ಭಾರಿ ಇಂಟ್ರೆಸ್ಟಿಂಗ್ ಆಗಿದೆ. ಹೈ ವೋಲ್ಟೇಜ್ ಎಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಅಂತಂದ್ರೆ ಘಟಾನುಘಟಿಗಳೇ ಅಲ್ಲಿ ವಾದ ಪ್ರತಿವಾದವನ್ನ ಮಾಡ್ತಾ ಇರೋದು. ಈಗ ಜೂನಿಯರ್ ವಕೀಲರಿಗೆಲ್ಲ ಇದೊಂದು ರೀತಿ ಪಾಠ, ಎಲ್ಲರೂ ಕೂತ್ಕೊಂಡು ನೋಡ್ತಾ ಇರ್ತಾರೆ ಅವರು, ಇವ್ರು ಯಾವ ರೀತಿ ವಾದ ಮಂಡನೆ ಮಾಡ್ತಾರೆ, ಇವ್ರು ಯಾವ ರೀತಿ ವಾದ ಮಂಡನೆ ಮಾಡ್ತಾರೆ, ಇಲ್ಲಿ ಯಾವೆಲ್ಲ ತೀರ್ಪುಗಳನ್ನ ಅವರು ಉಲ್ಲೇಖ ಮಾಡ್ತಾರೆ, ಆ ತೀರ್ಪು ಯಾವ ರೀತಿ ಪ್ರಕಟವಾಗಿತ್ತು, ಆ ತೀರ್ಪಿನಲ್ಲಿ ಪ್ರಸ್ತಾಪ ಆದ ಮತ್ತು ಉಲ್ಲೇಖ ಆದಂತಹ ಸೆಕ್ಷನ್ ಸೆಕ್ಷನ್ಗಳೇನು, ಆ ಸೆಕ್ಷನ್ಗಳ ಪ್ರಕಾರವಾಗಿ ಏನೆಲ್ಲ ಆಗಿತ್ತು, ಹೀಗೆ ಹತ್ತು ಹಲವು ವಿಚಾರಗಳು ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೀಗಾಗಿ ಇಲ್ಲಿ ಈ ಎಲ್ಲ ವಿಚಾರಗಳು ಕುತೂಹಲಕ್ಕೆ ಕಾರಣ ಆಗ್ತಾ ಇರೋದು. ಇನ್ನು ಮತ್ತೊಂದು ಕಡೆ ನಾವು ಗಮನಿಸಬೇಕಾಗಿರೋದು, ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಮಾಡಿಲ್ಲ, ಇದರಿಂದಾಗಿ ಇವರಿಗೆ ಬೇಕಾದಂತೆ ದಾಖಲೆಗಳು ಸಿದ್ಧ ಆಗಿದೆ. ಹೀಗಾಗಿ ಸಾಮಾನ್ಯ ವ್ಯಕ್ತಿಯ ಪ್ರಾಸಿಕ್ಯೂಷನ್ಗೆ ಅನುಮತಿ ಪಡೆದುಕೋಬಹುದು, ಸಾಮಾನ್ಯ ವ್ಯಕ್ತಿಯೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಪಡಿಬಹುದು. ಕಾರಣ ಏನಂತಂದ್ರೆ ಅದು ಸಮಾಜದ ವಿರುದ್ಧವಾದ ಅಪರಾಧ ಆದರೆ, ಸಮಾಜದ ವಿರುದ್ಧದ ಅಪರಾಧ ಆದರೆ ಯಾರು ಬೇಕಾದರೂ ದೂರು ನೀಡಬಹುದು, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಪಡಿಬಹುದು. ಸುಬ್ರಹ್ಮಣ್ಯ ಸ್ವಾಮಿ ಪ್ರಕರಣದ ಉಲ್ಲೇಖವನ್ನ ಮಾಡಲಾಯಿತು ಇಲ್ಲಿ. ಸುಬ್ರಹ್ಮಣ್ಯ ಸ್ವಾಮಿ ಅವರು ಕೂಡ ಇದೇ ವಿಚಾರವಾಗಿ ಹಿಂದೆ ಮೊಕದ್ದಮೆ ದಾಖಲು ಮಾಡಿದಂತಹ ಸಂದರ್ಭದಲ್ಲಿ ಅದನ್ನ ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ಸಮಾಜದ ವಿರುದ್ಧದ ಅಪರಾಧ ಅಂತಾದ್ರೆ ನೀವು ಮೊಕದ್ದಮೆಯನ್ನು ದಾಖಲಿಸಬಹುದು, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಪಡಿಬಹುದು. ಕಾರಣ ಇಷ್ಟೇ ಇಲ್ಲಿ ಮುಖ್ಯವಾಗಿ ನಮಗೆ ಕಂಡು ಬರ್ತಾ ಇದ್ದು, ಇದು ಸಮಾಜದ ವಿರುದ್ಧದ ಅಪರಾಧ. ಸಾಮಾನ್ಯ ವ್ಯಕ್ತಿ ಪ್ರಾಸಿಕ್ಯೂಷನ್ ಸಂಬಂಧ ಅನುಮತಿ ಪಡೆಯುವ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪುಗಳ ಉಲ್ಲೇಖವನ್ನ ಮಣಿಂದರ್ ಸಿಂಗ್ ಕೂಡ ಮಾಡಿದ್ರು, ನಾವಡಿಗೆ ಅವರು ಕೂಡ ಮಾಡ್ತಾ ಇದ್ದಾರೆ.
ಇನ್ನು ಮತ್ತೊಂದು ಕಡೆ ಇನ್ನೊಂದು ವಿಚಾರವನ್ನು ನಾವು ಗಮನಿಸಬೇಕಾಗಿರೋದು, ನ್ಯಾಯಮೂರ್ತಿಗಳು ಈ ವಿಚಾರಣೆ ಏನು ಎರಡೂವರೆಗೆ ಆರಂಭ ಆಯಿತು. ಆರಂಭ ಆಗ್ತಾ ಇದ್ದಂತೆ ಅವರು ಕೇಳಿದ್ದೇನಂತಂದ್ರೆ, ಎಲ್ಲರೂ ಎಲ್ಲವನ್ನೂ ಹೇಳಿದ್ರಿ, ಆದರೆ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನು ಅಂತ ಯಾರು ಹೇಳಿಲ್ಲ, ನೀವು ಆ ವಿಚಾರವಾಗಿ ತಿಳಿಸಿ ಅಂತ ನ್ಯಾಯಮೂರ್ತಿಗಳು ನಾವಡಿಗೆ ಅವರು ಹೇಳ್ತಾರೆ. ನಾವಡಿಗೆ ಅವರು ಆಗ್ಬೋದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಬ್ರೇಕಿಂಗ್ ಅಪ್ಡೇಟ್. ಡಿ ಬಿ ತೀರ್ಪು ಯಾವುದೇ ಹೊಸ ವ್ಯಾಖ್ಯಾನ ನೀಡಿಲ್ಲ, ಯಡಿಯೂರಪ್ಪ ಪ್ರಕರಣ ಉಲ್ಲೇಖ ಮಾಡಲಾಗಿದೆ ಅಷ್ಟೇ. ದೂರುದಾರ ಪ್ರದೀಪ್ ಪರ ಪ್ರಭುಲಿಂಗ ನಾವಡಿಗೆ ಅವರು ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಈ ಹಿಂದೆ ಡಿ ಬಿ ತೀರ್ಪು ಯಾವುದೇ ಹೊಸ ವ್ಯಾಖ್ಯಾನವನ್ನ ನೀಡಿಲ್ಲ, ಯಡಿಯೂರಪ್ಪ ಪ್ರಕರಣ ಉಲ್ಲೇಖ ಮಾಡಲಾಗಿದೆ ಅಷ್ಟೇ ಅಂತ ಪ್ರಭುಲಿಂಗ ನಾವಡಿಗೆ ಅವರು ಹೇಳ್ತಾ ಇದ್ದಾರೆ. ಅಗೇನ್ ಆರಂಭದಲ್ಲಿಯೂ ಕೂಡ ಈ ವಿಚಾರವನ್ನು ಅವ್ರು ಹೇಳ್ತಾ ಇದ್ರು. ಅಂದ್ರೆ ಮಧ್ಯಪ್ರದೇಶ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಪ್ರಕರಣದಲ್ಲಿ ಯಾವ ವಿಚಾರವನ್ನು ಬಹಳ ಸ್ಪಷ್ಟವಾಗಿ ಹೇಳಲಾಗಿತ್ತು, ಅದನ್ನ ನಾವಡಿಗೆ ಅವರು ಆರಂಭದಲ್ಲಿ ಏನು ಪ್ರಸ್ತಾಪ ಮಾಡಿದ್ರು, ಅದೇ ವಿಚಾರ ಉಲ್ಲೇಖ ಆಗ್ತಾ ಇರೋದು. ಎಸ್, ಮುಂದುವರೆದ ಭಾಗವಾಗಿ ಎಲ್ಲ ರೀತಿಯಲ್ಲೂ ತನಿಖೆಗೆ ಅರ್ಹವಾದ ಪ್ರಕರಣ ಇದು. ದೂರುದಾರ ಪ್ರದೀಪರ ನಾವಡ್ಗಿ ಅವರ ವಾದ ಮುಕ್ತಾಯ ಆಗಿದೆ. ಇದು ತನಿಖೆಗೆ ಅರ್ಹವಾಗಿದ್ದು, ಯಾವ ಆಯಾಮದಲ್ಲಿ ನೀವು ನೋಡಿದರೂ ಕೂಡ ಇದನ್ನ ತನಿಖೆ ಮಾಡಲೇಬೇಕಾದಂತಹ ಪ್ರಕರಣ ಇದು. ಹೀಗಾಗಿ ತನಿಖೆಗೆ ನೀಡಲೇಬೇಕು ಅಂತ ಹೇಳುವ ಮೂಲಕ ತಮ್ಮ ವಾದವನ್ನ ಮುಗಿಸಿದ್ದಾರೆ ನಾವಡ್ಗಿ ಅವರು. ಈಗ ಅಬ್ರಾಹಂ ಪರ ರಂಗನಾಥ ರೆಡ್ಡಿ ಅವರ ವಾದ ಆರಂಭ. ದೂರುದಾರ tj abraham ಪರವಾಗಿ ರಂಗನಾಥ್ ರೆಡ್ಡಿ ಅವರ ವಾದ ಆರಂಭ ಮಾಡ್ತಾ ಇದ್ದಾರೆ. tj abraham ಪರವಾಗಿ ರಂಗನಾಥ್ ರೆಡ್ಡಿ ಅವರ ವಾದ ಈಗ ಆರಂಭ ಆಗಿದೆ. ಒಂದು ರೀತಿ ಬೆಳಿಗ್ಗೆಯಿಂದ ನಾವು ಗಮನಿಸ್ತಾ ಇದ್ದೀವಿ, ಹತ್ತುವರೆಯಿಂದ ಆರಂಭದಲ್ಲಿ Tushar Mehta ಅವರು, ತದನಂತರ ಮಣಿಂದರ್ ಸಿಂಗ್, ಈಗಷ್ಟೇ ಪ್ರಭುಲಿಂಗ ನಾವಡ್ಗಿ, ಈಗ ರಂಗನಾಥ್ ರೆಡ್ಡಿ. ರಂಗನಾಥ್ ರೆಡ್ಡಿ ಅವರ ವಾದ ಆರಂಭ ಆಗಿದೆ. ಇವರು ದೂರುದಾರ tj abraham ಪರವಾಗಿ ತಮ್ಮ ವಾದವನ್ನ ಆರಂಭಿಸಿದ್ದಾರೆ. ಇಷ್ಟೊತ್ತಿನವರೆಗೂ ಪ್ರಭುಲಿಂಗ ನಾವಡ್ಗಿ ಅವರು pradeep kumar ಅವರ ಪರವಾಗಿ ವಾದ ಮಂಡನೆಯನ್ನ ಮಾಡಿದ್ರು, ಮುಕ್ತಾಯಗೊಳಿಸಿದ್ರು. ಅವರ ಈ ಸುದೀರ್ಘ ವಾದದಲ್ಲಿ ಪ್ರಸ್ತಾಪ ಆದಂಥ ಮುಖ್ಯ ವಿಚಾರ ಅಂತಂದ್ರೆ, ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಬಳಸಿದ್ದಾರೆ, ಕಾನೂನು ಮೀರಿ ಯಾವ ಆದೇಶವನ್ನು ಅವರು ನೀಡಿಲ್ಲ. ಸೆವೆಂಟೀನ್ ಎ ಅಡಿಯಲ್ಲಿ ಈ ಪ್ರಕರಣವನ್ನ ತನಿಖೆಗೆ ನೀಡೋದಕ್ಕೆ ಅರ್ಹವಾಗಿದೆ, ಹೀಗಾಗಿ ರಾಜ್ಯಪಾಲರ ಆದೇಶ ಸರಿಯಾಗಿದೆ, ತನಿಖೆಗೆ ನೀಡುವಂತಹ ಆದೇಶವನ್ನ ಎತ್ತಿ ಹಿಡಿಬೇಕು ಅನ್ನುವಂಥದ್ದನ್ನ ಪಾಯಿಂಟ್ ಮಾಡಿದ್ದಾರೆ ಪ್ರಭುಲಿಂಗ ನಾವಡಿಗೆ ಅವರು. ಇನ್ನು tj abraham ಪರವಾಗಿ ರಂಗನಾಥ ರೆಡ್ಡಿ ವಾದ ಆರಂಭ ಆಗಿದೆ. ಇವರು ಏನೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ, ಯಾವ ವಿಷಯಗಳನ್ನ ಇಲ್ಲಿ ಉಲ್ಲೇಖಿಸ್ತಾರೆ ಅನ್ನುವಂಥದ್ದು ಮುಖ್ಯವಾಗಿದೆ.
ಎಸ್ ನೋಡಿ, ಅಶೋಕ್ ಕೇಸ್ನ ಆದೇಶವನ್ನ ರಂಗನಾಥ್ ರೆಡ್ಡಿ ಅವರು ಉಲ್ಲೇಖ ಮಾಡ್ತಾ ಇರೋದು. ಅಲ್ಲಿ ಡಿ ಬಿ ತೀರ್ಪು ಉಲ್ಲೇಖ ಆಯಿತು, ಈ ಕಡೆ ಅಶೋಕ್ ಪ್ರಕರಣದ ಆದೇಶವನ್ನ ರಂಗನಾಥ್ ರೆಡ್ಡಿ ಅವರು ಉಲ್ಲೇಖ ಮಾಡ್ತಾ ಇರೋದು. ಈ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನ್ಯಾಯಮೂರ್ತಿಗಳು ರಂಗನಾಥ್ ರೆಡ್ಡಿ ಅವರನ್ನ ಪ್ರಶ್ನೆ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ನೀವು ಗವರ್ನರ್ ಅನುಮತಿ ಕೇಳುವ ಮುನ್ನ ಸಂಬಂಧಪಟ್ಟ ಠಾಣೆಗೆ ಹೋಗಿದ್ರಾ? ಇದು ನ್ಯಾಯಮೂರ್ತಿಗಳ ಪ್ರಶ್ನೆ. ಹೌದು, ಹೋಗಿದ್ವಿ, ನಂತರವೇ ನಾವು ರಾಜ್ಯಪಾಲರ ಹತ್ರ ಹೋಗಿದ್ದು ಅಂತ ರಂಗನಾಥ್ ರೆಡ್ಡಿ ಅವರು ಅದಕ್ಕೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ರಂಗನಾಥ್ ರೆಡ್ಡಿ ಅವರ ವಾದ ಆರಂಭ ಆಗ್ತಾ ಇದ್ದಂತೆ ಅಶೋಕ್ ಪ್ರಕರಣದ ಆದೇಶವನ್ನ ರಂಗನಾಥ್ ರೆಡ್ಡಿ ಅವರು ಉಲ್ಲೇಖ ಮಾಡಿದ್ರು. ಇದರಲ್ಲಿ ಇಂಟರಪ್ಟ್ ಆದಂತಹ ಜಡ್ಜ್ ಅವರು, ನೀವು ಗವರ್ನರ್ ಅನುಮತಿ ಕೇಳೋದಕ್ಕಿಂತ ಮುಂಚೆ ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ರಂಗನಾಥ್ ರೆಡ್ಡಿ ಅವರ ಉತ್ತರ, ಹೌದು ನಾವು ಹೋಗಿದ್ವಿ, ಅಲ್ಲಿ ಹೋದ ಮೇಲೇನೆ ನಾವು ರಾಜ್ಯಪಾಲರ ಹತ್ರ ಬಂದಿದ್ದು ಅಂತ. ನೋಡಿ, ನ್ಯಾಯಮೂರ್ತಿಗಳ ಪ್ರಶ್ನೆ, ಸಂಬಂಧಪಟ್ಟಂತ ಠಾಣೆಗೆ ಹೋಗಿದ್ರ ನೀವು ರಾಜ್ಯಪಾಲರ ಹತ್ರ ಹೋಗೋಕ್ಕಿಂತ ಮುಂಚೆ ಅಂತ. ಆ ಸಂದರ್ಭದಲ್ಲಿ ರಾಜ್ಯಪಾಲರ ಅನುಮತಿಯ ಕೇಳುವ ಮುಂಚೆ ಸಂಬಂಧಪಟ್ಟಂತ ಸ್ಟೇಷನ್ಗೆ ಹೋಗ್ಬೇಕಾಗತ್ತೆ. ಸೊ ನೀವು ಆ ಸ್ಟೇಷನ್ಗೆ ಹೋಗಿ ರಾಜ್ಯಪಾಲರ ಹತ್ರ ಬಂದಿದ್ದ ಅಥವಾ ಡೈರೆಕ್ಟಾಗಿ ರಾಜ್ಯಪಾಲರ ಹತ್ರ ಬಂದ್ರ ಅಂತ ಪ್ರಶ್ನೆ ಮಾಡ್ತಾ ತಕ್ಷಣ ರಂಗನಾಥ್ ರೆಡ್ಡಿ ಅವರ ಉತ್ತರ, ಹೌದು ನಾವು ಫಸ್ಟು ಸ್ಟೇಷನ್ಗೆ ಹೋಗಿದ್ದು, ಸ್ಟೇಷನ್ಗೆ ಹೋದ ನಂತರ ನಾವು ರಾಜ್ಯಪಾಲರ ಹತ್ರ ಬಂದ್ವಿ ಅಂತ ರಂಗನಾಥ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲಿ ಇಲ್ಲಿ ಎಲ್ಲ ವಿಚಾರಗಳು ಕೂಡ ಪ್ರಸ್ತಾಪ ಆಗ್ತಾ ಇರುವಂಥದ್ದು. ಮುಖ್ಯವಾಗಿ ವಾದ ಪ್ರತಿವಾದ ಆಗುವ ಸಂದರ್ಭದಲ್ಲಿ ಯಾವ್ಯಾವ ಕೋರ್ಟ್ನಲ್ಲಿ ಯಾವ್ಯಾವ ರೀತಿಯ ತೀರ್ಪು ಬಂದಿದ್ವು, ಅಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿತ್ತು, ಯಾವೆಲ್ಲ ಸೆಕ್ಷನ್ಗಳನ್ನು ಅಲ್ಲಿ ಉಲ್ಲೇಖ ಮಾಡಲಾಗಿತ್ತು, ಇವುಗಳನ್ನೇ ಮುಖ್ಯವಾಗಿ ವಕೀಲರಲ್ಲಿ ಪ್ರಸ್ತಾಪ ಮಾಡೋದು. ಇವೇ ವಾದದ ಪ್ಲಸ್ ಪಾಯಿಂಟ್ಸ್, ಇವುಗಳನ್ನೇ ಅವರು ಉಲ್ಲೇಖ ಮಾಡೋದು. ಈಗ ಇಲ್ಲೂ ಕೂಡ ಆಗ್ತಾ ಇರೋದೇ, ಅಶೋಕ್ ಕೇಸ್ ಆದೇಶವನ್ನ ಉಲ್ಲೇಖ ಮಾಡ್ತಾ ಇರೋದು ರಂಗನಾಥ್ ರೆಡ್ಡಿ ಅವರು. ಮಧ್ಯಪ್ರದೇಶದ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಪ್ರಕರಣವನ್ನ ಉಲ್ಲೇಖ ಮಾಡಿದ್ದು ನಾವಡಿಗೆ ಅವರು.
ಸೊ ಇಲ್ಲಿ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ನ ಅನೇಕ ತೀರ್ಪು ಉಲ್ಲೇಖ ಆಗ್ತಾ ಇರೋದು. ವಕೀಲರ ವಾದ, ಪ್ರತಿವಾದ ಎಲ್ಲವೂ ಕೂಡ ಭಾರಿ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಅನ್ನುವಂತಹ ಕುತೂಹಲ ಕೊನೆ ಹಂತದವರೆಗೂ ಪ್ರಬಲವಾದ ವಾದ ಮಂಡನೆ ಆಗ್ತಾ ಇದೆ. ರಂಗನಾಥ್ ರೆಡ್ಡಿ ಅವರನ್ನು ತೆಗೆದುಕೊಳ್ಳಿ ನೀವು, ಮಣಿಶಂಕರ್ ಮಣಿಸಿಂಗ್ ಅವರನ್ನು ತಗೊಳ್ಳಿ, ಮಣೀಂದರ್ ಸಿಂಗ್ ಸಾರಿ ಮಣೀಂದರ್ ಸಿಂಗ್, ಹಾಗೇನೆ ರಂಗನಾಥ್ ರೆಡ್ಡಿ ಅವರು, ಪ್ರಭುಲಿಂಗ್ ನಾವಡಿಗೆ ಅವರು, Tushar Mehta, ಇವರೆಲ್ಲರೂ ಕೂಡ ದೂರುದಾರ ಪರವಾಗಿ ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಈಗೇನಾಗ್ಬೋದು ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಇದೆ. ಅಂತಿಮವಾಗಿ ನ್ಯಾಯಮೂರ್ತಿಗಳು ಆದೇಶವನ್ನ ಯಾವ ರೀತಿ ಪ್ರಕಟಿಸ್ತಾರೆ ಅಥವಾ ಮತ್ತೆ ವಿಚಾರಣೆಯನ್ನ ಮುಂದೂಡ್ತಾರಾ ಅನ್ನುವಂತಹ ಪ್ರಶ್ನೆ ಇದೆ. ನಾವಿಲ್ಲಿ ಈ ಹಿಂದೆ ಆದಂತಹ ವಾದ ಪ್ರತಿವಾದಗಳನ್ನ ರಿಕಾಲ್ ಮಾಡಿಕೊಂಡ್ರೆ ಅಭಿಷೇಕ್ ಮನು ಸಿಂಘ್ವಿ ಅವರು ಏನೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಮುಖ್ಯವಾಗಿ ಐದು ಅಂಶಗಳನ್ನ ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಆ ವಿಚಾರಗಳನ್ನ ಇಟ್ಕೊಂಡು ಇಲ್ಲಿ ಇವ್ರಿಗೆ ಯಾವ ರೀತಿ ಟಕ್ಕರ್ ಕೊಡುವಂತಹ ಕೆಲಸ ಆಗ್ತಾ ಇದೆ. ಬೆಳಿಗ್ಗೆ Tushar Mehta ಅವರು ಅಭಿಷೇಕ್ ಮನು ಸಿಂಘ್ವಿ ಅವರು ಪ್ರಸ್ತಾಪ ಮಾಡಿದ ಒಂದೊಂದು ಅಂಶಗಳನ್ನು ಇಟ್ಕೊಂಡು ಕೌಂಟರ್ ಕೊಟ್ಟರು. ಅಂದ್ರೆ ಪ್ರತಿವಾದದ ಬ್ಯೂಟಿನೇ ಆ ರೀತಿ ಇರುತ್ತೆ. ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಕೌಂಟರ್ ಕೊಡೋದೇ ಪ್ರತಿವಾದಿಗಳ ಕೆಲಸ ಆಗಿರುತ್ತೆ. ನೋಡಿ, ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಜಮೀನಿಗೆ ಅಂತಿಮ ಪರಿಹಾರವನ್ನು ನೀಡಲಾಗಿದೆ ಎರಡ್ ಸಾವಿರದ ನಾಲ್ಕರಲ್ಲಿ. ರಂಗನಾಥ್ ರೆಡ್ಡಿ ಅವರು ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇರೋದು ಈಗ. ಅಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಅಂತಿಮ ಪರಿಹಾರವನ್ನ ನೀಡಲಾಗಿದೆ. ಪರಿಹಾರ ಅಂತಂದ್ರೆ ಅದು ಪರ್ಯಾಯ ನಿವೇಶನ. ಈ ಜಮೀನಿಗೆ ಅಂತಿಮ ಪರಿಹಾರ ಅದು ಹಣದ ರೂಪದಲ್ಲಾಗಿರ್ಬೋದು ಅಥವಾ ಪರ್ಯಾಯ ನಿವೇಶನದ ರೂಪದಲ್ಲಿ. ನೋಡಿ, ಸೈಟ್ ಹಂಚಲಾಗಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಏನು ಅಂತಿಮ ಪರಿಹಾರವನ್ನು ನೀಡಲಾಗಿದೆ, ಅದೇ ಸಂದರ್ಭದಲ್ಲಿ ಸೈಟ್ಗಳನ್ನು ಹಂಚಲಾಗಿದೆ. ಈ ಜಮೀನಿಗೆ ಅಂತಿಮ ಪರಿಹಾರವನ್ನ ಎರಡ್ ಸಾವಿರದ ನಾಲ್ಕರಲ್ಲಿಯೇ ನೀಡಲಾಗಿದೆ. ಅಂದೇ ಸೈಟ್ ಅಂದ್ರೆ ಅದೇ ಸಂದರ್ಭದಲ್ಲಿ ಸೈಟ್ಗಳನ್ನು ಕೂಡ ಹಂಚಲಾಗಿದೆ ಅಂತ ರಂಗನಾಥ್ ರೆಡ್ಡಿ ಅವರು ಹೇಳ್ತಾ ಇರೋದು. ಎರಡ್ ಸಾವಿರದ ನಾಲ್ಕರಲ್ಲಿ ಪರಿಹಾರವನ್ನ ನೀಡಲಾಗಿದೆ. ತದನಂತರ ಆದಂತಹ ಬೆಳವಣಿಗೆ ಏನು, ಯಾವಾಗ ಪತ್ರ ಬರೆಯಲಾಗಿತ್ತು, ಮುಖ್ಯಮಂತ್ರಿಗಳ ಧರ್ಮಪತ್ನಿ ಪಾರ್ವತಿ ಅವರು ಯಾರಿಗೆ ಯಾವಾಗ ಪತ್ರ ಬರೆದ್ರು? ಎರಡ್ ಸಾವಿರದ ನಾಲ್ಕರಲ್ಲಿ ಅಂತಿಮ ಪರಿಹಾರವನ್ನು ನೀಡಲಾಗಿದೆ. ಪರ್ಯಾಯ ನಿವೇಶನಗಳನ್ನ ಅದೇ ಸಂದರ್ಭದಲ್ಲಿ ನೀಡಲಾಗಿರೋದು. ಈ ಜಮೀನಿಗೆ ಎರಡ್ ಸಾವಿರದ ನಾಲ್ಕರಲ್ಲೇ ಆ ಪರಿಹಾರವನ್ನು ನೀಡ ನೀಡಲಾಗಿದೆ ಅವ್ರು ಹೇಳ್ತಾ ಇರೋದು. ಪರ್ಯಾಯ ನಿವೇಶನಗಳನ್ನೇನು ಹದಿನಾಲ್ಕು ಸೈಟ್ಗಳನ್ನ ಕೊಡಲಾಗಿದೆ, ಅಥವಾ ಇನ್ನುಳಿದ ಈ ಜಮೀನು ಕಳ್ಕೊಂಡವ್ರು ಏನಿದ್ದಾರೆ ಇನ್ನುಳಿದವರು ಅವ್ರಿಗೂ ಇದೇ ರೀತಿಯ ಪರಿಹಾರವನ್ನು ನೀಡಲಾಯ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇಲ್ಲಿ ಪ್ರಸ್ತಾಪ ಆಯಿತು. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ಮಾನ್ಯ ಪೀಠದ ಗಮನಕ್ಕೆ ತರುವಂತಹ ಕೆಲಸ ಆಗ್ತಾ ಇದೆ.
ಇನ್ನು ಇದು ಯಾವಾಗ ಡಿನೋಟಿಫೈ ಆಗಿತ್ತು, ಯಾವಾಗ ಇದನ್ನು ರಿಜಿಸ್ಟರ್ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಅಲ್ಲಿ ಪ್ರಸ್ತಾಪ ಆಗ್ತಾ ಇರೋದು. ಎರಡು ಸಾವಿರದ ನಾಲ್ಕರಲ್ಲಿ ಏನು ಅಂತಿಮ ಪರಿಹಾರವನ್ನು ನೀಡಲಾಗಿತ್ತು, ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿನೋಟಿಫೈ ಆಗಿದೆ. ಮೂರು ಎಕರೆ ಹದಿನಾರು ಗುಂಟೆ ಜಮೀನು. ಈ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿನೋಟಿಫೈ ಆಗಿದೆ ಅಂತ ರಂಗನಾಥ್ ರೆಡ್ಡಿ ಅವರು ಪೀಠದ ಗಮನಕ್ಕೆ ತರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ತಮ್ಮ ಹೇಳಿಕೆಗಳಲ್ಲಿ ಗೊಂದಲದ ಹೇಳಿಕೆಗಳನ್ನು ನೀಡ್ತಾ ಇದ್ದಾರಾ ಅಥವಾ ಯಾಮಾರಿಸುವಂತಹ ಕೆಲಸ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಇವೆಲ್ಲವನ್ನೂ ಕೂಡ ಗಮನಿಸಿದಾಗ ಆಗ್ತಾ ಇರೋದು. ಮೊದಲೇ ಡಿನೋಟಿಫೈ ಆಗಿತ್ತು ಅಂತ ಒಂದು ರೀತಿ ಹೇಳೋದು, ತಗೊಂಡ ಮೇಲೆ ಡಿನೋಟಿಫೈ ಮಾಡಲಾಯಿತು ಅಂತ ಒಂದ್ಸರಿ ಹೇಳೋದು, ಹೀಗೆ ಹತ್ತು ಹಲವು ಚರ್ಚೆಗಳು ಈಗ ಸಾರ್ವಜನಿಕ ವಲಯದಲ್ಲಿ ಆಗ್ತಾ ಇರೋದು. ಈಗ ರಂಗನಾಥ್ ರೆಡ್ಡಿ ಅವರು ಪೀಠದ ಗಮನಕ್ಕೆ ತರ್ತಾ ಇರುವಂತಹ ವಿಚಾರ ಏನಂತಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿನೋಟಿಫೈ ಆಗಿದೆ. ಕೆಸರೆ ಗ್ರಾಮದಲ್ಲಿ ಈ ಜಮೀನಿತ್ತು, ಮೂರು ಎಕರೆ ಹದಿನಾರು ಗುಂಟೆ. ಮೂಡಾ ತೆಗೆದುಕೊಂಡು ನಿವೇಶನ ಮಾಡಿ ಹಂಚಿತ್ತು. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಈ ಜಮೀನನ್ನು ತೆಗೆದುಕೊಂಡು ಅಲ್ಲಿ ಸೈಟ್ಗಳನ್ನು ಮಾಡಿ ತದನಂತರ ಹಂಚಿತ್ತು ಅಂತ ಹೇಳಲಾಗುತ್ತೆ. ಅಂದರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ಎಂಟು ಈ ಜಮೀನಿನ ಬಗ್ಗೆ ಸೇಲ್ ಡೀಡ್ ಆಗುತ್ತೆ. ಅದು ಕೆಸರೆ ಗ್ರಾಮದ ಜಮೀನು ಅಂತ ತೋರಿಸುತ್ತೆ. ಆದರೆ ಅಷ್ಟರಲ್ಲಿ ಅದು ದೇವನೂರು ಬಡಾವಣೆ ಆಗಿರುತ್ತೆ. ದಾಖಲೆಗಳ ಬಗ್ಗೆ ಇಲ್ಲಿ ವಿಸ್ತೃತವಾದಂತಹ ವಾದ ಮಂಡನೆ ಆಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಈವರೆಗೂ ಏನಾಗಿದೆ ಅಂತ tj abraham ಪರವಾಗಿ ರಂಗನಾಥ್ ರೆಡ್ಡಿ ಅವರು ವಾದ ಮಂಡನೆ ಮಾಡ್ತಾ ಇರೋದು. ಕೆಸರೆ ಗ್ರಾಮದಲ್ಲಿ ಈ ಜಮೀನಿತ್ತು, ನಂತರ ಮೂಡ ತೆಗೆದುಕೊಂಡು ನಿವೇಶನ ಮಾಡಿ ಹಂಚಿತ್ತು. ಇಪ್ಪತ್ತೈದು ಎಂಟು ಎರಡು ಸಾವಿರದ ಎಂಟು ಈ ಜಮೀನಿನ ಬಗ್ಗೆ ಸೇಲ್ ಡೀಡ್ ಆಗುತ್ತೆ. ಅದು ಕೆಸರೆ ಗ್ರಾಮದ ಜಮೀನು ಅಂತ ತೋರಿಸುತ್ತೆ. ಆದರೆ ಅಷ್ಟರಲ್ಲಿ ಅದು ದೇವನೂರು ಬಡಾವಣೆ ಆಗಿರುತ್ತೆ ಅಂತ ರಂಗನಾಥ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಸೊ ಈ ಮೂಡಾ ಹಗರಣ ಎಲ್ಲಿಂದ ಆರಂಭ ಆಯಿತು, ಇದು ಯಾವ ರೀತಿ ಹಗರಣ ಆಯಿತು, ಇಲ್ಲಿ ಮುಖ್ಯಮಂತ್ರಿಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ, ಇದನ್ನ ಯಾವ ರೀತಿ ಇಲ್ಲಿ ದಾಖಲೆಗಳನ್ನು ತಿರುಚುವಂತ ಕೆಲಸ ಆಯ್ತಾ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಸ್ತಾಪ ಆಗ್ತಾ ಇರುವಂಥದ್ದು. ಅಂದ್ರೆ ಈ ಹಿಂದಿನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಡಿನೋಟಿಫೈ ಆದಂತಹ ವಿಚಾರ, ಎರಡು ಸಾವಿರದ ನಾಲ್ಕರಲ್ಲಿ ಇದಕ್ಕೆ ಅಂತಿಮ ಪರಿಹಾರವನ್ನು ನೀಡಿರುವಂತಹ ವಿಚಾರ, ಇದೆಲ್ಲವೂ ಕೂಡ ಇಲ್ಲಿ ಪ್ರಸ್ತಾಪ ಆಗ್ತಾ ಇದೆ. ಅಂದರೆ ಮೂಲತಃ ಕೆಸರೆ ಗ್ರಾಮದಲ್ಲಿ ಜಮೀನು ಇದ್ದದ್ದಾಗಿರ್ಬೋದು, ಅದನ್ನು ಮೂಡ ಅವರು ತೆಗೆದುಕೊಂಡಿದ್ದು ಯಾವಾಗ, ಅದನ್ನು ಸೈಟ್ ಮಾಡಿದ್ದು ಯಾವಾಗ, ಅದನ್ನು ಸೇಲ್ ಮಾಡಿದ್ದು ಯಾವಾಗ, ಸೇಲ್ ಡೀಡ್ ಆಗಿದ್ದು ಯಾವಾಗ, ಇಪ್ಪತ್ತೈದು ಎಂಟು ಎರಡು ಸಾವಿರದ ಎಂಟು ಈ ಜಮೀನಿಂದು ಸೇಲ್ ಡೀಡ್ ಆಗುತ್ತೆ. ಅದು ಕೆಸರೆ ಗ್ರಾಮದ ಜಮೀನು ಅಂತಾನೆ ತೋರಿಸುತ್ತೆ. ಆದರೆ ಅಷ್ಟರಲ್ಲಿ ಅದು ದೇವನೂರು ಬಡಾವಣೆ ಆಗಿರುತ್ತೆ. ಇಲ್ಲಿ ದೇವನೂರು ಬಡಾವಣೆ ಹೇಗಾಯಿತು ಕೆಸರೆ ಗ್ರಾಮದಲ್ಲಿ ಇದ್ದದ್ದು ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ. ರಂಗನಾಥ್ ರೆಡ್ಡಿ ಅವರು ಇದೇ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಹತ್ತು ಹಲವು ವಿಚಾರಗಳನ್ನ ರಂಗನಾಥ್ ರೆಡ್ಡಿ ಅವರು ಪ್ರಸ್ತಾಪ ಮಾಡ್ತಾ ಇರೋದು. ಮುಖ್ಯಮಂತ್ರಿಗಳ ಪ್ರಭಾವದ ಬಗ್ಗೆ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಅಥವಾ ಇಂಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಈ ಬಗ್ಗೆ ಇಲ್ಲಿ ವಿಸ್ತೃತವಾದಂತಹ ವಾದ ಮಂಡನೆ ಆಗ್ತಾ ಇದೆ. ಇದನ್ನ ಯಾವ ರೀತಿ ಬಳಕೆ ಮಾಡಿಕೊಳ್ಳಾಯಿತು, ಡಿನೋಟಿಫೈ ಆಗಿದ್ದು ಹೇಗೆ, ಇದು ಗಿಫ್ಟ್ ಡೀಡ್ ಆಗಿದ್ದ ಅಥವಾ ಮೂಲತಃ ಈ ಜಮೀನು ಯಾರ್ದು, ಯಾವಾಗ ಇದನ್ನ ಮೂಡಾದವರು ತೆಗೆದುಕೊಂಡ್ರು, ಇಲ್ಲಿ ಸೈಟ್ ಯಾವಾಗ ಮಾಡಲಾಯಿತು, ಹಂಚಿದ್ದು ಯಾವಾಗ, ಎಲ್ಲ ವಿಚಾರಗಳನ್ನು ಕೂಡ ರಂಗನಾಥ್ ರೆಡ್ಡಿ ಅವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಮುಖ್ಯಮಂತ್ರಿಗಳ ಕುಟುಂಬ ಎಂಟ್ರಿ ಆಗಿದ್ದು ಯಾವಾಗ, ಇದ್ರ ಬಗ್ಗೆಯೂ ಕೂಡ ಅಲ್ಲಿ ಪ್ರಸ್ತಾಪ ಆಗ್ತಾ ಇರೋದು. ಅಂದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಅಂತಿಮ ಪರಿಹಾರ ಈ ಪರ್ಯಾಯ ನಿವೇಶನವನ್ನ ಅದೇ ಟೈಮ್ನಲ್ಲಿ ಕೊಡಲಾಯಿತು ಎರಡು ಸಾವಿರದ ನಾಲ್ಕರಲ್ಲಿ. ಈ ಜಮೀನು ಅಂದ್ರೆ ಮೂರು ಎಕರೆ ಹದಿನಾರು ಗುಂಟೆ ಏನಿದೆ, ಈ ಮೂರು ಎಕರೆ ಹದಿನಾರು ಗುಂಟೆ ಡಿನೋಟಿಫೈ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂತ ರಂಗನಾಥ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಸೈಟ್ ಹಂಚಲಾಗಿತ್ತು, ಮೂಲತಃ ತೊಂಬತ್ತೆಂಟರಲ್ಲಿ ಡಿನೋಟಿಫೈ ಆಗಿತ್ತು. ಈಗ ಕೆಸರೆ ಗ್ರಾಮದಲ್ಲಿ ಜಮೀನಿತ್ತು ಅಂತ ತೋರಿಸುತ್ತೆ. ಎರಡು ಸಾವಿರದ ನಾಲ್ಕು ಅಂದರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕರಲ್ಲಿ ಈ ಜಮೀನಿನ ಬಗ್ಗೆ ಸೇಲ್ ಡೀಡಿನ ಆಗಿರುತ್ತೆ. ಆವಾಗ ಅದು ಕೆಸರೆ ಗ್ರಾಮದಲ್ಲಿ ಇರುವಂಥ ಜಮೀನಂತ ತೋರಿಸಿತ್ತು. ಆದರೆ ಅಷ್ಟರಲ್ಲಿ ದೇವನೂರು ಬಡಾವಣೆ ಅಂತ ಆಗಿರುತ್ತೆ. ಇದು ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಸಹಜವಾಗಿ ಮೂಡುತ್ತೆ. ಕೆಸರೆ ಗ್ರಾಮದಲ್ಲಿದ್ದಂತಹ ಜಮೀನು ದೇವನೂರು ಬಡಾವಣೆ ಅಂತ ಆಗುತ್ತೆ. ಪರ್ಯಾಯ ನಿವೇಶನಗಳನ್ನು ಕೊಡುವಂತಹ ಸಂದರ್ಭದಲ್ಲಿ ಇದೇ ದೇವನೂರು ಬಡಾವಣೆಯಲ್ಲಿ ಆಯಾ ಅಳತೆಗೆ ತಕ್ಕಂಥ ಸೈಟ್ಗಳು ಇದ್ದೇ ಖಾಲಿ ಸಾವಿರಾರು ಸೈಟ್ಗಳಿರುತ್ತೆ. ಆದಾಗ್ಯೂ ವಿಜಯನಗರದಲ್ಲಿ ಇವ್ರಿಗೆ ಸೈಟ್ ಕೊಟ್ಟಿದ್ದು ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಈಗಾಗಲೇ ದೂರುದಾರರು ಮಾಡಿದ್ದಾರೆ. ಅದಕ್ಕೆ ತಕ್ಕನಾದಂತಹ ಒಂದೊಂದೇ ದಾಖಲೆಗಳು ಕೂಡ ಈಗಾಗಲೇ ರಿಲೀಸ್ ಆಗಿದೆ. ನಿಮ್ಮ republic kannada ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡಲಾಗಿತ್ತು. ಆರ್ ಟಿ ಐ ಕಾರ್ಯಕರ್ತ ಗಂಗರಾಜ್ ಅವರು ಏನೋ ಒಂದು ದಾಖಲೆಯನ್ನ ಬಿಡುಗಡೆ ಮಾಡಿದ್ರು. ಈ ದೇವನೂರು ಬಡಾವಣೆಯಲ್ಲಿ ಸೈಟ್ಗಳು ಖಾಲಿ ಇದ್ದಾಗ್ಯೂ ಕೂಡ ವಿಜಯನಗರ